ಸುದೀಪ್ ಅವರು ಈಗ ಎಚ್ಚರಿಸಿದ್ದು ವರ್ಕೌಟ್ ಆದಂಗೆ ಕಾಣ್ತಾ ಇದೆ. ಹೌದು, ಅಶ್ವಿನಿ ಮತ್ತು ಜಾನ್ವಿ ವಾರದ ಮೊದಲನೇ ದಿನವೇ ಈಗ ಭಾಳ ದೊಡ್ಡ ಮಟ್ಟಿಗೆ ಗಲಾಟೆ ಮಾಡಿ ಹೊಡೆದಾಡ್ಕೊಂಡಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಜಾನ್ವಿ ಮತ್ತು ಇವರು ಇಬ್ಬರೂ ಕೂಡ ದೊಡ್ಡ ಮಟ್ಟಿಗೆ ಗಲಾಟೆಯನ್ನು ಮಾಡ್ಕೊಂಡಿರುವಂಥ ಘಟನೆ ನಡೆದಿರುವಂಥದ್ದು. ಹೌದು, ಇದು ಯಾವ ಮಟ್ಟಕ್ಕೆ ಇವರಿಬ್ಬರು ಗಲಾಟೆ ಇದೆ ಅಂತಂದರೆ, ಇವತ್ತು ಒಬ್ರಿಗೊಬ್ರಿಗೆ ತಿರಸ್ಕಾರ ಮಾಡ್ಕೊಳ್ಳೋ ಹಂತಕ್ಕೆ ಬಂದಾಗಿದೆ. ನೀವು ನನ್ನ ಜೊತೆ ಇಟ್ಕೊಂಡು ನನ್ನದೇ ಗುಂಡಿ ತೋಡಿ ನನ್ನ ಬಗ್ಗೆನೇ ಇವತ್ತು ನೆಗೆಟಿವ್ ಆಗಿ ಪ್ರೋಸ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮಂಥ ಫ್ರೆಂಡ್ಶಿಪ್ಪೇ ನನಗೆ ಬೇಕಾಗಿಲ್ಲ ಅಂತೇಳಿ ನೇರವಾಗಿ ಅಶ್ವಿನಿ ಜಾನ್ವಿಗೆ ಹೇಳಿದಾಗ, ಜಾನ್ವಿನೂ ಕೂಡ ನನಗೂ ಅಷ್ಟೇ ನಿಮ್ಮ ಫ ನಿಮ್ಮ ಇದರಲ್ಲಿ ನಾನು ಬೆಳಿತಿದ್ದೀನಿ, ನನ್ನ ಐಡೆಂಟಿ ಇಲ್ಲದೆ ನಿಮ್ಮ ಐಡೆಂಟಿ ಒಳಗೆ ನಾನು ಬೆಳಿತಿದ್ದೀನಿ ಅಂತ ಹೇಳಿ ಬಂತು ಅಂದರೆ ನನಗೂ ನಿಮ್ಮ ಫ್ರೆಂಡ್ಶಿಪ್ ಮಾಡೋಂಥ ಅವಶ್ಯಕತೆಯೇ ನನಗೂ ಇಲ್ಲ ಅಂತ ಹೇಳಿ ಜಾನ್ವಿ ಮತ್ತು ಅಶ್ವಿನಿ ಅವರು ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಸ ಹಂತಕ್ಕೆ ಕೂಡ ಹೋಗಿ ನೂಕು ನೂ ನೂಕು ನೂಕಾಟನೂ ಕೂಡ ಆಗಿರೋಂಥ ಘಟನೆ ನಡೆದಿರುವಂಥದ್ದು ಬಿಗ್ ಬಾಸ್ನಲ್ಲಿ. ಎಲ್ಲರೂ ಇಡೀ ಮನೆ ಮಂದಿನೇ ಕೂಡ ಶಾಕ್ ಆಗಿದ್ದಾರೆ, ಇವರಿಬ್ಬರು ಜಗಳಾಡ್ತಿದ್ದಾರಾ ಅಂತ ಹೇಳಿ ಎಲ್ಲರೂ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಸರಿಯಾದ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿರುವಂಥದ್ದು ಈಗ ಕನ್ಫರ್ಮ್ ಆಗಿದೆ. ಆಗ ನೀವೇನಂತ ಬಗ್ಗೆ ಕಮೆಂಟ್ ಮಾಡಿ.